ಆತ್ಮೀಯ ಬಂಧುಗಳೇ, ಕನ್ನಡ ಮನಸ್ಸುಗಳೇ, ಮನುಷ್ಯನ ಹುಟ್ಟು ಸಾವಿನ ಮಧ್ಯೆ ಏನು ಸಾರ್ವಜನಿಕವಾಗಿ ತಾನು ಮಾಡುವಂಥ ಸೇವೆಯನ್ನ ಮಾಡಲು ನಿರ್ಧಾರ ಮಾಡಿಕೊಂಡು ತನ್ನ ದೈನಂದಿನ ಜೀವನದ ಕಾರ್ಯಕ್ರಮಗಳಲ್ಲೂ ಸಹ ತಾನು ಒಂದು ಕನ್ನಡಕ್ಕಾಗಿ ಸೇವೆ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಹುಸೇನ್ ಸಾಹೇಬರು, ಕನ್ನಡ ಸಾಹಿ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಮನಸ್ಸು ಮಾಡಿ ನಿರ್ಧಾರ ಮಾಡಿ ಮುಳಬಾಗಿಲು ತಾಲೂಕಿನಲ್ಲಿ ಕನ್ನಡಕ್ಕಾಗಿ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಕನ್ನಡ ಭುವನೇಶ್ವರಿ ತಾಯಿಯ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಎರಡು ಸಾವಿರ ರೂಪಾಯಿಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮುಳಬಾಗಿಲು ತಾಲೂಕಿನಲ್ಲಿ ಮಾಡಿರುವಂತಹ ಒಂದು ದಾಖಲೆಗಳು ನಮ್ಮ ಹತ್ರ ಇದೆ. ಈಗ ಲಕ್ಷಾಂತರ ರೂಪಾಯಿ ಕೊಡುವಂತಹ ಜನರಿದ್ದಾರೆ, ಆದರೆ ತದು ತೆಗೆದು ತೆಗೆದುಕೊಂಡು ಸದ್ಬಳಕೆ ಮಾಡುವಂತಹ ಮನಸ್ಸುಗಳು ಕಡಿಮೆ ಇದೆ. ಆ ಒಂದು ಪಂಕ್ತಿಯಲ್ಲಿ ನಾನು ನಮ್ಮ ಹುಸೇನ್ ಸಾಹೇಬರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದು ಮುಳಬಾಗಿಲು ತಾಲೂಕು ಗಡಿ ಪ್ರದೇಶ, ಕನ್ನಡವನ್ನು ಬೆಳೆಸಬೇಕು, ಕನ್ನಡ ನಾಡು ನುಡಿ ಜಲವನ್ನ ರಕ್ಷಣೆ ಮಾಡಬೇಕು, ಕನ್ನಡ ಸಂಸ್ಕೃತಿಯನ್ನ ಬೆಳೆಸಬೇಕು. ದೇವರು ಅವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಳ್ಳಿ, ಕನ್ನಡ ಸೇವೆಯನ್ನು ಮಾಡಲಿ. ಅವರ ಒಂದು ತಂಡ ಇದೆ, ಎಲ್ಲ ತಂಡದವರಿಗೂ ಸಹ ನಾನು ನಾನು ಇರುವವರೆಗೂ ನಿಮಗೆ ಯಾವುದೇ ಒಂದು ರೀತಿಯ ಒಂದು ಸಹಕಾರ ಬೇಕಾದರೂ ಕೊಡೋಕೆ ಸಿದ್ಧವಿದ್ದೀನಿ ಅಂತೇಳಿ ನಿಮ್ಮೆಲ್ಲರ ಮುಂದೆ ನಾನು ಘೋಷಣೆ ಮಾಡುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಭುವನೇಶ್ವರಿ ತಾಯಿ. ನಮಸ್ಕಾರ.